ನಮಸ್ಕಾರ. ಸಾಧು ಲಿಂಗಾಯತ ಸಂಸ್ಕೃತಿಯ ಚರ್ಚೆಯ ಭಾಗ ಮೂರನೆಯದಾಗಿ ಈಗ ಇಲ್ಲಿ ಶಾಸನಾಧಾರಗಳನ್ನು, ಶಾಸನೋಲ್ಲೇಖಗಳನ್ನು ಆಧರಿಸಿ ಕೆಲವು ಮಾಹಿತಿಯನ್ನು ನಾನು ಚರ್ಚಿಸ ಬಯಸಿದ್ದೇನೆ. ಸಾಧು ಲಿಂಗಾಯತರು ಇವರ ಭೌಗೋಳಿಕ ನೆಲೆ, ಅದರ ವ್ಯಾಪ್ತಿಯನ್ನು ನಾವು ಗಮನಿಸಿದರೆ ಮಧ್ಯ ಕರ್ನಾಟಕದ ಹಳೆಯ ಕದಂಬ ರಾಜ್ಯದ ಒಂದು ಎಲ್ಲೆ ಗಡಿ ಏನಿತ್ತಲ್ಲ, ಬಹುಶಃ ಆ ಗಡಿ ಇದು ಸಾಧು ಲಿಂಗಾಯತರ ಒಂದು ವ್ಯಾಪ್ತಿಯನ್ನು ಸೂಕ್ಷ್ಮವಾಗಿ ಸೂಚಿಸ್ತದೆ, ಸ್ವಲ್ಪ ಮೋರ್ ಆರ್ ಲೆಸ್. ಅದಾದ ಮೇಲೆ ನನಗೆ ಇತ್ತೀಚೆಗೆ ತಿಳ್ಕೊಂಡಿರೋ ಪ್ರಕಾರ ಮೈಸೂರು ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ಕೆಲವು ಹಳ್ಳಿಗಳು, ಅದರ ಸುತ್ತಮುತ್ತ ಒಂದು ಹತ್ತು ಹಳ್ಳಿಗಳಿದಾವೆ ಅಂತ ನಮ್ಮ ಸ್ನೇಹಿತರೊಬ್ಬರು ಹೇಳಿದರು. ನಾನು ಶಾಸನಾಧಾರಗಳಲ್ಲಿ ಕೂಡ ನಾನು ಕಂಡುಕೊಂಡಿದ್ದೆ, ನಾನು ಅದಕ್ಕೆ ಸಪೋರ್ಟ್ ಆಗ್ತಾಯಿತ್ತು. ಶಿವಪುರ, ಅಂಗಳ, ದೇವರಹಳ್ಳಿ, ಚಿತ್ತೂರು, ಅಲ್ಲೇನೋ ಶಾಖಾಮಠ ಇದೆ ಅಂತ ಹೇಳಿದರು. ಮತ್ತು ತಮಿಳುನಾಡಿನ ಗಡಿ ಭಾಗದಲ್ಲಿ ಒಂದು ಊರು, ಪೂರ ಒಂದು ಹಳ್ಳಿ ಇದೆ ಅಂತಲೂ ಹೇಳಿದರು. ಇವರ ಕುರಿತ ಶಾಸನೋಲ್ಲೇಖಗಳು, ಯಾಕೆಂದರೆ ಸಾಧು ಲಿಂಗಾಯತ ಯಾರು, ಇವರೇನು ಆಕಾಶದಿಂದ ಬಂದರ ಹೇಗೆ, ಇದು ಒಬ್ಬೊಬ್ಬರಿಗೆ ಒಂದೊಂದು ಕುತೂಹಲದ ಪ್ರಶ್ನೆಯಾಗಿದೆ. ಆ ಪ್ರಶ್ನೆಗೆ ನಾವು ಉತ್ತರ ಹುಡುಕ್ತಾ ಸ್ವಲ್ಪ ಚರಿತ್ರೆಯನ್ನು ಕೆದಕ್ತಾ ಹೋಗಿ ಆನ್ಸರ್ ಮಾಡೋದು ಬೆಟರ್ ಅಂತ ನಾನು ಅಂದ್ಕೊಂಡು ಕೆಲವು ಶಾಸನೋಲ್ಲೇಖಗಳನ್ನು ನಾನು ಬಹಳ ಹಿಂದೆ, ಈಗ ಸುಮಾರು ಒಂದು ಹತ್ತು ವರ್ಷದ ಹಿಂದೆ ಪತ್ತೆ ಹಚ್ಚುವ ಪ್ರಯತ್ನ ಮಾಡಿ ಅದನ್ನು ನನ್ನ ಶಾಕ್ತ ಶೈವ ಸಂಪುಟ ಎರಡರಲ್ಲಿ ಪ್ರಕಟ ಮಾಡಿದ್ದೇನೆ. ಎರಡು ಸಾವಿರದ ಹದಿನಾರರಲ್ಲಿ ಕೃತಿ ಹೊರಗೆ ಬಂದಿದೆ. ಅದು ಅದರ ಕೆಲವು ಶಾಸನ ಆಧರಿಸಿ ಇಲ್ಲಿ ಹೇಳ್ತಾ ಇದ್ದೇನೆ. ಬಳ್ಳಾರಿ ಜಿಲ್ಲೆ ಅಂದರೆ ಈಗಿನ ವಿಜಯನಗರ ಜಿಲ್ಲೆ ಹಡಗಲಿ, ನಾನು ಬಳ್ಳಾರಿ ಅಂತಲೇ ಹೇಳ್ಕೊತ ಹೋಗ್ತೀನಿ, ಅದು ಆಟೋಮೆಟಿಕಲಿ ವಿಜಯನಗರ ಜಿಲ್ಲೆ ಅಂತ ಅರ್ಥ ಮಾಡ್ಕೋಬೇಕು. ಬಳ್ಳಾರಿ ಜಿಲ್ಲೆ ಹಡಗಲಿ ತಾಲೂಕು ಕುರುವತ್ತಿ ಹನ್ನೊಂದು ನೂರ ತೊಂಬತ್ತೇಳರ ಶಾಸನದಲ್ಲಿ ಆ ದೇವರ ಪುರದ ಸಾದ ಬಣ್ಣಿಗೆ ಮಗ್ಗ ಪಂಚಕಾರ ಪಂಚಕಾರು ಕರಾಣದೆರೆಯಂ ಶ್ರೀಮದ್ ರಾಜಗುರು ಲೋಕಭರಣ ಗುರುದೇವರ್ಗೆ ಅಚಂದ್ರಾರ್ಕ ತಾರಾವರಂ ಸಲುವಂತಾಗಿ ಧಾರಾಪೂರ್ವಕಂ ಮಾಡಿಬಿಟ್ಟ ಧರ್ಮ ಅಂತ ಈ ಶಾಸನದಲ್ಲಿ ತೆರಿಗೆಯ ಒಂದು ಇದರಲ್ಲಿ ಬರ್ತಾ, ತೆರಿಗೆಯ ಸಾಲಿನಲ್ಲಿ ಸಾದ ಬಣ್ಣಿಗೆ ಅಂತ ಹಿಂಗೆ ಬರ್ತೈತೆ ಇದು. ಇಲ್ಲಿ ಯಾಹುವ ಯಾಹುವ ಮಲ್ಲೇಶ್ವರ ದೇವರ ಅಖಂಡ ದೇವಿಗೆ ಧೂಪಕ್ಕೆಂದು ಮಹಾಪ್ರಧಾನನಾದ ಹೆಗ್ಗಡೆ ಉತ್ತರಾಕ್ಕ ಹೆಗ್ಗಡೆ ಮತ್ತು ಅರಸೀಕೆರೆಯ ಮಹಾದೇವ ದಂಡನಾಯಕನಾದ ಹೆಗ್ಗಡೆ ಜನ್ನಯ್ಯ ಆ ಊರಿನ ಸಾದ ಅಂದರೆ ಸಾದರು, ಬಣ್ಣಿಗೆ ಅಂದರೆ ನಾನು ಬಣಜಿಗಿರ್ಬೋದೇನೋ ಅಂತ, ಮಗ್ಗ ಅಂದರೆ ನೇಕಾರ, ಪಂಚಕಾರ ಅಂದರೆ ಪಂಚಮರು, ಕರಾಣ ಅಂದರೆ ಕರ್ಣಿಕ, ಈ ಎಲ್ಲ ಜನವರ್ಗದ ತೆರಿಗೆ, ತೆರಿಗೆ ಹೆಸರು ತೆರಿಗೆ ಹೆಸರು ಒಂದು ಜಾತಿಯ ಸೂಚಕ ಇರಬಹುದೇ ಅನ್ನುವಂಥ ಒಂದು ಸ್ಪೆಕ್ಯುಲೇಷನ್ ಇದು. ಸ್ಪೆಕ್ಯುಲೇಷನನ್ನು ಮಾಡಿ ನಾನು ಈ ವಿಚಾರ ಹೇಳ್ತಾ ಇದ್ದೇನೆ. ಅಂದರೆ ಹನ್ನೊಂದು ನೂರ ತೊಂಬತ್ತೇಳು ಕುರುವತ್ತಿ ಶಾಸನ ಇದು. ಅದರಲ್ಲಿ ಬಳ್ಳಾರಿ ಜಿಲ್ಲಾ ಶಾಸನ ಸಂಪುಟದಲ್ಲಿ ಇದನ್ನು ನಾವು ತಾವು ನೋಡ್ಬೋದು. ಇದೇ ಗ್ರಾಮದ ಕಲ್ಲೇಶ್ವರ ದೇವರ ಶಾಸನದಲ್ಲಿ ಸಾವಿರದ ತೊಂಬತ್ತೊಂಬತ್ತು ಬಡಗಣ ದೆಸೆಯಲು ಸಾಂದರ ಸೂರಯ್ಯನ ಕೆಯ್ಯಲು ಮಾರುಗೊಂಡ ಮಾರುಗೊಂಡು ಬಿಟ್ಟ ಗುಣಿಗನ ಮತ್ತರ್ ಆರು ಎಂಬ ಸಾಲುಂಟು. ನೋಡಿ, ಇದು ಶಾಸನ ಸಂಪುಟ ಪುಟ ಮುನ್ನೂರ ಹತ್ತು, ಬಳ್ಳಾರಿ ಜಿಲ್ಲಾ ಶಾಸನ ಸಂಪುಟ. ಇಲ್ಲಿ ವ್ಯಕ್ತಿ ಹೆಸರಾಗಿ ಬರ್ತದೆ ಅದು, ಅದು ತೆರಿಗೆ ಹೆಸರಾತದು ಸಾದ ಬಣ್ಣಿಗ ಅಂತ. ಇದು ಸಾಂದರ ಸೂರಯ್ಯ, ಸಾಂದರ ಸೂರಯ್ಯ ಅಂದರೆ ಸಾದರ ಸೂರಯ್ಯ ಅಂತಲೇ ಅರ್ಥ ಅದು. ಇದು ಸಾವಿರದ ತೊಂಬತ್ತೊಂಬತ್ತು ಅಂದರೆ ಹನ್ನೊಂದನೇ ಇಸ್ವಿ ಶಾಸನ ಇದು. ಮರುಳಸಿದ್ದನ ಕಾಲಕ್ಕೂ ಆಗಲೇ ನೂರು ವರ್ಷಕ್ಕಿಂತ ಮುಂಚೆ ಈ ಜನಸಮುದಾಯ ಇತ್ತು ಅಂತ ನಾವು ಈ ಸೂಚನೆ ಆಧಾರದ ಮೇಲೆ ನಾವು ನಿರ್ಣಯಕ್ಕೆ ಬರ್ಬೋದು. ಇನ್ನು ಮಾಗಳ, ಇದಕ್ಕೆ ತೇದಿ ಇಲ್ಲ ಶಾಸನದಲ್ಲಿ. ಮೊಮ್ಮರಸನು ಶ್ರೀ ಸೋಮನಾಥ ದೇವರಾಚಾರಿ ಭೋಜನಿಗೆ ದೇವರ ಶ್ರೀಮಾನ್ಯದ ಭೂಮಿ ಕಗ್ಗಲ್ಲ ಕೆಂಗಾಡು ಏಳು ಮತ್ತರು ಭೂಮಿಯನ್ನು ದಾನ ಮಾಡಿದ್ದನ್ನು ಹೇಳುತ್ತದೆ. ಹೇಳಿ ಮುಂದೆ ಸಾದಗೇರಿಯ ಬಡವಾಗಿಲ ಮನೆ ಮೊರಡೆಯ ದಡದ ಬಡವಾಗಿಲ ಕೆಯ್ಯಿ ಕೆಯ್ಯಿನಿನ್ ಕೆಯ್ಯಿನಿ ಕೆಯ್ಯಿನಿಂತಿನಿತು ಎಂದು ನಿರೂಪಿಸಿದೆ. ನೋಡಿ, ಇಲ್ಲಿ ಮಾಗಳ ಇದು ಡೇಟ್ ಇಲ್ಲ ಶಾಸನ, ಆದರೆ ಕಗ್ಗಲ್ಲ ಕೆಂಗಾಡು ಅನ್ನೋದು ಒಂದು ಹೆಸರು ಬರ್ತತೆ. ಕಗ್ಗಲ್ಲು ಅನ್ನೋದು ನಮ್ಮಲ್ಲಿ ಸಾಧು ಲಿಂಗಾಯತರಲ್ಲಿ ಒಂದು ಬೆಡಗಿನ ಹೆಸರಿದೆ. ಅದ್ರ ಜೊತೆಗೆ ಸಾದಗೇರಿ ಅಂತ ಬರ್ತತೆ. ಆ ಊರಿನಲ್ಲಿ ಸಾದಗೇರಿ ಅನ್ನೋದು ಊರಿದೆ. ಇನ್ನು ಉತ್ತಂಗಿಯ ಶಂಕರೇಶ್ವರ ದೇವಾಲಯಕ್ಕೆ ಸೇರಿದ ಶಾಸನ ಹನ್ನೊಂದು ನೂರ ಐವತ್ತರ ಶಾಸನ ಇದು, ಕ್ರಿಸ್ತ ಶಕ. ಇದು ಕೂಡ ಮರುಳಸಿದ್ದ ಪೂರ್ವ ಕಾಲದ್ದೇ ಇದು. ಸೌದರ ಬಸವ ಬಸಯ್ಯನು ಕಟ್ಟಿಸಿದ ಬಸವೇಶ್ವರ ದೇವಾಲಯ, ಸೌದರ ಅಂತ ಬರ್ತದೆ ಅದು. ಅಲ್ಲಿ ಸಾಂದರ ಸೂರಯ್ಯ ಅಂತ ಬಂತು, ಇದು ಸೌದರ. ಸೌದರ ಅಂದರೆ ಬಹುಶಃ ಸಾದರ ಅಂತಲೇ ಇರಬೇಕು. ಸಾದರ ಬಸಯ್ಯ ಕಟ್ಟಿಸಿದ ಬಸವೇಶ್ವರ ದೇವಾಲಯದ ಸೇವಾ ಕಾರ್ಯಗಳಿಗೆ ಜಗದೇಕ ಮಲ್ಲ ವೀರಪಾಂಡ್ಯನು ಭೂಮಿದಾನ ಮಾಡಿದ್ದನ್ನು ಹೇಳಿದೆ. ನೋಡಿ, ಇಲ್ಲಿ ಪಾಂಡ್ಯ ರಾಜನ ಹೆಸರು ಬರ್ತೈತೆ. ನಾವಾಗಲೇ ಹಿಂದಿನ ವಿಡಿಯೋದಲ್ಲಿ ತಿಳ್ಕೊಂಡ್ವಿ, ಪಾಂಡ್ಯ ರಾಜರಿಗೂ ಉಜ್ಜಯಿನಿಗೂ ಒಂದು ಸಂಬಂಧ ಇದೆ ಅನ್ನೋದು ಅರ್ಥ ಆಯಿತು. ಗುಪ್ತ ರಾಜರಿಗೂ ಇವರಿಗೆಲ್ಲ. ಅಲ್ಲಿ ವಟಕ್ಷೇತ್ರ ಅವೆಲ್ಲ ಬಂದವು, ಸಿದ್ಧ ವಟಕ್ಷೇತ್ರ.
ಇಲ್ಲಿ ಜಗದೇಕಮಲ್ಲ ವೀರಪಾಂಡ್ಯನ ಭೂಮಿ ದಾನ ಮಾಡಿದ್ದಾಯಿತು. ಬಸವಯ್ಯನನ್ನು ಹೀಗೆ ವರ್ಣಿಸಿದರು ಅವರು. ಏನಂತ ವರ್ಣಿಸಿದರು ಅಂದರೆ, ಇಂತು ಪೊಗರ್ತೆಗಂ ನೆಗರ್ತೆಗಂ ನೆಲೆಯಾದ ಗಾವುಂಡಗಳ ಗ್ರಾಮಂ ಕುತ್ತಂಗಿಯಲು ಬಸವೇಶ್ವರಮಂ ಮಾಡಿಸಿದ ಸೌಧರ ಬಸವಯ್ಯನ ಮಹಿಮೆಯಂತೆಂದಡೆ ಜನಕಂ ಹೆರ್ಗಡೆ ಬೋಚಿರಾಜ ಮಹಿಮಂ ಅಂತ ಇದೆ ನೋಡಿ. ಜನಕಂ ಹೆರ್ಗಡೆ ಬೋಚಿರಾಜ ಮಹಿಮಂ, ಸೌದರ ಬಸವಯ್ಯ ಹೆಸರು, ಅವನ ಮಹಿಮೆ ಅಂದರೆ ಅವರ ಅಪ್ಪ ಯಾರು ಅಂತ ಹೇಳಿದರೆ ಹೆರ್ಗಡೆ ಬೋಚಿರಾಜ ಮಹಿಮಂ ಅಂತ ಇದೆ. ಬೋಚಿರಾಜ ಇಲ್ಲಿ ಮರುಳಸಿದ್ದನ ಚರಿತ್ರೆಯಲ್ಲಿ ಉಜ್ಜಿನಿಯಲ್ಲಿ ಬಾ ಅವನು ಬಾಚಗೌಡ ಅಂತ ಬರ್ತದೆ ಅಲ್ಲಿ ಹೆಸರು ಅದು ನೋಡಿ, ಇದು ಬೋಚಿರಾಜ ಅಂತ ಬಂತು ಇಲ್ಲಿ. ಆಮೇಲೆ ನನ್ನವ್ವೇ ಪೆತ್ತವ್ವೇ ಪಾಂಡ್ಯನ್ ರಿಪಂ ಸ್ವಾಮಿ ಪತಿಭ್ರತಾಭರಣಮುಳ್ಳ ಚಾಮಿಕಾಂತೆ ಯಂಗನೆ ಮಲ್ಲ ಗುಣವಾರ್ಧೀಶ್ ವಾರ್ಧೀಶಂಕರ ನೆನಿಪ್ಪ ಮಿಕ್ಕ ತೇಜಸ್ವಿಗಳು ತನೆ ತನೆಯರ್ಸಮಾಪರೇಗೆಂದೊಡಿ ಬಸವನಿಂದಾವಂ ಕೃತಾರ್ಥಾತ್ಮಕಂ ಅಂತ ಹಿಂಗೆ ಒಂದು ಸಾಲು ಬರ್ತದೆ ನೋಡಿ. ಈ ಸಾಲು ಈ ಮೇಲಿನ ನಾಲ್ಕು ಶಾಸನೋಲ್ಲೇಖಗಳಲ್ಲಿ ಒಂದನೇದು ಸಾದ ಬಣ್ಣಿಗೆ ಅದು ಆಯಿತು. ಸಾದ ಎಂಬುದು ಇಲ್ಲಿ ತೆರಿಗೆ ಪ್ರಕಾರದ ಒಂದು ತೆರಿಗೆ ಸೂಚಿಸ್ತಾ ಇದ್ದರು, ಅದು ಸಾದರು ಅನ್ನುವಂಥ ಒಂದು ಜನವರ್ಗದ ಸೂಚಕ ಅಂತ ನನ್ನ ಒಂದು ಸ್ಪೆಕ್ಯುಲೇಷನ್. ಆದರೆ ಕೆಲವು ಶಾಸನ ಸ್ಪೆಷಲಿಸ್ಟ್ಸು ಕೇಳಿದಾಗ ಅವರು ಅದನ್ನು ನಿರಾಕರಿಸಿದರು. ಆಮೇಲೆ ಇಲ್ಲಿ ಇನ್ನೊಂದು ಇದೇ ಕಾಲದ ಕಾಲದ ದೃಷ್ಟಿಯಿಂದ ಇದಕ್ಕಿಂತಲೂ ಸುಮಾರು ಒಂದು ಶತಮಾನದಷ್ಟು ಮೊದಲಿನ ಶಾಸನ ಕಲ್ಲೇಶ್ವರ ದೇವರ ಶಾಸನ ಸಾವಿರದ ಒಂಬತ್ತೊಂಬತ್ತು ಉಲ್ಲೇಖಿತ ಸಾಂದ್ರ ಸೂರಯ್ಯಿಂದ ಆಯಿತು. ಆಮೇಲೆ ಸಾದಗೇರಿದಾಯಿತು. ಆಮೇಲೆ ಇನ್ನೊಂದು ಉತ್ತಂಗಿ ಶಾಸನದಲ್ಲಿ ಸೌದರ ಬಸವಯ್ಯ ಅಂತ ಆಯಿತು. ಸೌದರ ಬಸವಯ್ಯನ ಅವನ ಹೆಸರನ್ನು ಸ್ವಲ್ಪ ನಾವು ಪರೀಕ್ಷಿಸಿ ನೋಡ್ಬೋದು. ನನ್ನವ್ವೇ ಪೆತ್ತವ್ವೇ ಎಂಬುದನ್ನು ನನ್ನವ್ವ ಹೆತ್ತವ್ವ ಹಡೆದವ್ವ ಅಂತ ಅರ್ಥೈಸ್ಬೋದು, ನನ್ನವ್ವೆ ಪೆತ್ತವ್ವೆ ಅನ್ನೋ. ಆದರೆ ಸೌದರ ಬಸಮಯ್ಯನ ಮಹಿಮೆಯಂತೆಂದಡೆ ಜನಕಂ ಹೆರ್ಗಡೆ ಬೋಚಿರಾಜ ಮಹಿಮಂ ಅಂದು ನನ್ನವ್ವೆ ಪೆತ್ತವ್ವೆ ಅಂತ ಅಂದಿರ್ಬೇಕಾದ್ರೆ ಅಲ್ಲಿ ಅಪ್ಪನ ಹೆಸರು ಹೇಳಿ ಅವ್ವನ ಹೆಸರು ಹೇಳಿರಲೇಬೇಕಂತ ನನ್ನ ಒಂದು ಊಹೆ ಅದು. ನನ್ನವ್ವೆ ಪೆತ್ತವ್ವೆ ಪಾಂಡನ್ರಿಪಂ ಸ್ವಾಮಿ ಪತಿವ್ರತಾಭರಣಮುಳ್ಳ ಚಾಮಿಕಾಂತೆ ಯಂಗನೆ ಅಂತ ಇದೆ. ಈ ಸಾಲಿನಲ್ಲಿ ಸೌದರ ಬಸವಯ್ಯನ ತಾಯಿ ಹೆರ್ಗಡೆ ಬೋಚಿರಾಜಿ ಎಂದು ತಂದೆಯ ಹೆಸರು ಸ್ಪಷ್ಟವಾಗಿ ಹೇಳಿದ ಮೇಲೆ ಅದೇ ಓಗದಲ್ಲಿಯೇ ತಾಯಿಯ ಹೆಸರನ್ನು ಕೂಡ ಹೇಳಲಿಕ್ಕೆ ಉದ್ದೇಶಿಸಿರಬೇಕು. ಆದ್ದರಿಂದ ಈ ಶಾಸನ ಓದುವಾಗ ನಾವು ಪೆತ್ತವೇ ಚಾಮಿಕಾಂತೆ ಅಥವಾ ಸ್ವಾಮಿಕಾಂತೆ, ಸ್ವಾಮಿಕಾಂತೆ ಅಂಗನೆ ಅಂತ. ಈ ಸ್ವಾಮಿಕಾಂತೆ ಎಂಬುದು ಆಕೆಯ ಹೆಸರಾಗಿರುವ ಸಾಧ್ಯತೆ ಕಮ್ಮಿ. ಅದು ಯಾರ ಹೆಸರು? ಪ ಪೆತ್ತವೇ ಹೆಸರಲ್ಲ ಅದು. ಹಾಗಾಗಿ ಪೆತ್ತವೇ ಅನ್ ಅನ್ನೋದು ಆಕೆಯ ಹೆಸರು. ಯಾರ ಹೆಸರು? ಸೌದರ ಬಸವಯ್ಯನ ಹೆಸರು, ತಾಯಿಯ ಹೆಸರು.
ತಂದೆ ತಾಯಿ ಹೆಸರು ಪೆತ್ತವ್ವೇ ಅಂತ ಇರಬೇಕಾದ್ರೆ ಆ ಬಸವಯ್ಯನಿಗೆ ತಂದೆ ಬೋಚಿರಾಜ, ತಾಯಿ ಪೆತ್ತವ್ವೆ, ಅವನ ಸ್ವಾಮಿ ಪಾಂಡ್ಯರಾಜ, ಪಾಂಡ್ಯನೃಪ ಪಾಂಡ್ಯರಾಜ. ಆ ಪೆತ್ತವ್ವೆಯು ಪಾಂಡ್ಯರಾಜನ ಸೇವಕಿ. ಪತಿವ್ರತಾಭರಣಮುಳ್ಳ ಚಾಮಿಕಾಂತೆ ಅಂಗನೆ ಅಂದರೆ ಸ್ವಾಮಿಯ ಅಂದರೆ ಪಾಂಡ್ಯರಾಜನ, ಕಾಂತಿ ಅಂದರೆ ಹೆಂಡತಿಯ, ಅಂಗನೆ ಅಂದರೆ ಸೇವಕಿ. ಆದ್ದರಿಂದ ಹೆರ್ಗಡೆ ಬೋಚಿರಾಜ ಮತ್ತವನ ಹೆಂಡತಿ ಪೆತ್ತವೆ ಇವರ ಉದರ ಸಂಜಾತ ಇವನು ಬಸವಯ್ಯ ಎಂದು ಇಲ್ಲಿ ನಾವು ಅರ್ಥೈಸುವುದು ಉಚಿತ. ಅದರಿಂದ ನೋಡಿ, ಇಲ್ಲಿ ಬೋಚ ಒಂದು ಜನಾಂಗಕ್ಕೆ ಕೆಲವು ಹೆಸರುಗಳು ಕೂಡ ನಿರ್ದಿಷ್ಟವಾದ ಒಂದು ಸಂಸ್ಕೃತಿಯ ಸೂಚಕವಾಗಿರ್ತವೆ. ಆ ಜನ ಜನರಲ್ಲಿ ಬರ್ತಕ್ಕಂಥ ಕಾಮನ್ ಆದ ಬಹಳ ಪ್ರಾಚೀನದಿಂದ ಬಂದಂಥ ಹೆಸರುಗಳು. ಅದರಲ್ಲಿ ನಾವು ಒಂದು ಹೆಸರಿನ ಸಾಮ್ಯತೆಯನ್ನು, ಒಂದು ಧ್ವನಿ ಸಾಮ್ಯತೆ ಅನ್ನೋ ರೀತಿಯಲ್ಲಿಯೂ ಬರ್ತದೆ ಅದು. ಆ ಬಾ ಮರುಳಸಿದ್ಧ ಕಾವ್ಯದಲ್ಲಿ ಬರುವಂಥ ಉಜ್ಜನಿಯ ಬಾಚಿಗೌಡ, ಉತ್ತಂಗಿಯ ಶಾಸನದಲ್ಲಿ ಬರ್ತಕ್ಕಂಥ ಈ ಬೋಚಿರಾಜ, ಇವೆರಡೂ ಒಂದು ಹೆಸರಿನ ಸಾಮ್ಯತೆಯನ್ನು ಹೇಳ್ತವೆ. ಆಮೇಲೆ ಇಲ್ಲಿ ಪೆತ್ತವೆಯ ಬಗ್ಗೆ ಒಂದಿಷ್ಟು ವಿಚಾರ ಮುಂದುವರಿಸೋಣ. ಈ ಪೆತ್ ಈ ಬೋಚಿ ಅನ್ನೋದು ಈ ಆಚ ಬಾಚ ಅಂತ ಸಿಂಧರ ಹೆಸರಲ್ಲಿ ಹೆಸರುಗಳಲ್ಲಿ ಬರ್ತವೆ ಇವು. ಆಚರಾಜ, ಬಾಚರಾಜ, ಬಾಚರಸ, ಆಚರಸ ಅಂತ ಹೀಗೆ. ಪೆತ್ತವ್ವೆ ಎಂಬುದು ಬಸವಯ್ಯನ ತಾಯಿಯ ಹೆಸರು ಎಂದು ಒಪ್ಪಿಕೊಂಡರೆ ಆ ಹೆಸರಿನ ಆಧಾರದಿಂದ ತೂಲಹಳ್ಳಿ ಅಂದರೆ ನಮ್ಮೂರಿನ ಇಂದಿನ ಕೆಲವು ತರಳಬಾಳು ಕುಟುಂಬಗಳಲ್ಲಿ ಕುಟುಂಬಗಳಿಗೂ ಈ ಪ್ರಸ್ತಾಪಿಸಲ್ಪಟ್ಟ ಉತ್ತಂಗಿ ಶಾಸನೋಲ್ಲೇಖಿತರಾದ ಸೋದರ ಬಸವಯ್ಯ ಕುಟುಂಬಕ್ಕೂ ಯಾವುದೋ ಒಂದು ಪ್ರಾಚೀನ ಸಂಬಂಧ ಇದೆ ಅಂತ ಕಲ್ಪಿಸ್ಬೋದು. ಯಾಕಂದರೆ ನಮ್ಮೂರಿನಲ್ಲಿ ಅವ್ರಿಗೆ ಹಳೆ ಸಂಬಂಧ ಇದೆ. ಅದು ತಳಬಾಳ ಮನೆ ಮನೆತನವೊಂದರಲ್ಲಿ ಪತ್ರೆಮ್ಮ ಅಂತಕ್ಕಂಥ ಒಂದು ವೃದ್ಧೆ ಶತಾಯುಷಿಯಾಗಿ ಬಾಳಿ ಸತ್ತು ಹೋದ್ಲ ಎಮ್ಮ. ಅದರಿಂದ ಆ ಉತ್ತಂಗಿಗೂ ಈ ತಳಬ ತೂಲಹಳ್ಳಿಯ ತಳಬಾಳು ಮನೆತನದವರಿಗೂ ಹಳೆಯ ಕಾಲದ ಸಂಬಂಧ ಇದ್ದು, ಇವರು ಕೂಡ ಜಂಗಮರು, ಅವರು ಕೂಡ ಅಲ್ಲಿ ಬಸವಯ್ಯ ಅನ್ನೋ ಹೆಸರು ಅವನು ಒಬ್ಬ ಸ್ವಾಮಿ ಅಂತ ಜಂಗಮ ಅನ್ನೋ ರೀತಿಯಲ್ಲಿ ಅರ್ಥ ಸೂಚನೆ ನನಗೆ ಅನಿಸ್ತದೆ. ಆದ್ದರಿಂದ ಅಲ್ಲಿಯ ಪೆತ್ತವ್ವೆ ಅಂತ ಏನೈತಲ್ಲ ಅದು ಬಹುಶಃ ಪತ್ ಪತ್ತವ್ವೆ ಪತ್ರವ್ ಪತ್ತವ್ವೆ ಅಂದರೆ ಪತ್ರೆಮ್ಮ ಅನ್ನೋದು ಅದು ಪತ್ತವ್ವೆ ಇರಬೇಕು ಅಂತ ನನ್ನ ಒಂದು ಊಹೆ ಅದು. ಆದ್ದರಿಂದ ಈ ನಾಲ್ಕು ಹಡಗಲಿ ತಾಲೂಕಿನ ಶಾಸನಗಳು ಹನ್ನೊಂದು ಹನ್ನೆರಡನೆಯ ಶತಮಾನದವು. ಇಲ್ಲಿ ಒಂದು ಅಂಶ ಸ್ಪಷ್ಟ ಎಂದರೆ ಹತ್ತು ಹನ್ನೆರಡನೇ ಶತಮಾನದ ಕಾಲಕ್ಕೆ ಸಾದರು ಎಂಬುದು ಒಂದು ಲಿಂಗಾಯತ ಜಾತಿ ರೂಪ ಆಗಿತ್ತು. ಸಮಾಜದಲ್ಲಿ ತನ್ನದೇ ಆದ ಒಂದು ವಿಶಿಷ್ಟವಾದ ಐಡೆಂಟಿಟಿಯನ್ನು ಅದು ಹೊಂದಿತ್ತು ಅಂತ. ಆಗಲೇ ಹನ್ನೊಂದನೇ ಶತಮಾನಕ್ಕೆ ಮರುಳಸಿದ್ದನಿಗಿಂತ ಎಷ್ಟೋ ಹಿಂದೆ ಅಂತ. ಈಗ ಇನ್ನೂ ಬರೀ ಇಷ್ಟೇ ಆಧಾರದ ಮೇಲೆ ನಾವು ನಿರ್ಣಯ ಮಾಡೋದು ಬೇಡ, ಇನ್ನೂ ಭಾಳಷ್ಟಿವೆ ಆಧಾರಗಳು. ನೋಡಿ, ಇದೇ ಹರಪನಹಳ್ಳಿ ಹಡಗಲಿ ಭಾಗದ ಇನ್ನೊಂದು ಮುಖ್ಯ ಶಾಸನ ಹೊಳಗುಂದಿದು, ಅದು ಹನ್ನೊಂದು ನೂರ ಅರವತ್ತೊಂಬತ್ತರದ್ದು. ಅದು ಇಲ್ಲಿ ಮಲ್ಲಿಗಾವುಂಡನನ್ನು ವರ್ಣಿಸುವಲ್ಲಿ ವಿಚಿತ್ರ ಚೈತ್ಯಾಲಯೋದ್ಧರಣ ಪರಿಣಾ ಪರಿಣಾ ಪರಿಣತಾಂತಃಕರಣನುಂ ಅಂತ ನೋಡಿ ಇಲ್ಲಿ ವಿಚಿತ್ರ ಚೈತ್ಯಾಲಯ ಚೈತ್ಯಾಲಯೋದ್ಧರಣ ಪರಿಣ ಪರಿಣತಾಂತಃಕರಣನುಂ ಸಾಂದಗೋಲ ಸಮುದ್ಧರಣನುಂ ಅಂತ ಒಂದು ಮಾತು ಬರ್ತದೆ. ಸಾಂದಗೋಲ ಸಮುದ್ಧರಣನುಂ ಅಂತ. ಇಲ್ಲಿ ಸಾಂದಗೋಲ ಅನ್ನೋದು ಸಾಧುಕುಲ ಅಂತ ನನ್ನ ಅರ್ಥ. ಇದಕ್ಕೆ ಸಪೋರ್ಟಾಗಿ ನಾನು ಇನ್ನೊಂದು ಬೇರೆ ಶಾಸನ ಇಲ್ಲಿ ಕೊಡ್ತಾ ಇದ್ದೇನೆ. ಇಲ್ಲಿ ಹಾವೇರಿ ಜಿಲ್ಲೆದು ಇದು, ರಾಣೆಬೆನ್ನೂರು ತಾಲೂಕು ಮಾಕನೂರು, ಕ್ರಿಸ್ತ ಶಕ ಹನ್ನೊಂದು ನೂರ ನಲವತ್ನಾಲ್ಕನೇ ಇಸ್ವಿಯ ಶಾಸನ. ಚಾಳುಕ್ಯ ಅಂದರೆ ಜಗದೇಕಮಲ್ಲ, ಎರಡನೇ ಜಗದೇಕಮಲ್ಲನ ಕಾಲದ್ದು. ನೋಡಿ ಇಲ್ಲಿ ಹೀಗೆ ಬರ್ತದೆ ಸಾಲು. ಮುಸುವಡಿಯ ಸಾಂದಗುಲದೋಳ್ ಪೆಸರೆನಿಸಿದ ಬಾಲಿವಂಶದೋಳ್ ಪುಟ್ಟಿಯು ಒಳ್ಪಸ ಪುಟ್ಟಿಯು ಒಳ್ಪಸದಳ ಮಾದುದು ಬಾಪುರೇ ವಸುಧೆಯೊಳಿ ಮಾಕನೂರ ಬಪ್ಪಣನಿಂದಂ ಕಂತುಹರನಂ ಪ್ರತಿಷ್ಠಿಸಿ ಸಂತೋಷದಿಂ ಬರಸಿ ನಿಲ್ಲಿಸಿ ಶಾಸನ ನಿಲ್ಲಿಸಿ ಶಾಸನಮಂ ಅಂತ ಹೀಗೆ ಬರ್ತದೆ. ಇದು ರಾಣೆಬೆನ್ನೂರು ತಾಲೂಕು ಮಾಕನೂರಿನ ಕ್ರಿಸ್ತಶಕ ಹನ್ನೊಂದು ನೂರ ನಲವತ್ತ ನಾಲ್ಕರ ಶಾಸನ. ಮುಸುವಡಿಯ ಸಾಂದಗುಲದೋಳ್ ಪೆಸರೆನಿಸಿದ ಬಾಲಿವಂಶದೋಳ್ ಅಂತ ಬಂತಿಲ್ಲಿ. ಪಸಂದಾಗಿ ಇದು ಸಾಂದಕುಲ ಅಂತಲೇ ಬಂತಿಲ್ಲಿ. ಆದ್ದರಿಂದ ಇದು ನಿಸ್ಸಂದೇಹವಾಗಿ ಹರಪನಹಳ್ಳಿ ತಾಲೂಕು ಹಡಗಲಿ ತಾಲೂಕಿನ ಹೊಳಗುಂದಿ ಶಾಸನದಲ್ಲಿ ಏನು ಸಾಂದಗೋಲ ಅಂತ ಐತಲ್ಲ, ಸಾಂದಗೋಲ ಸಮುದ್ಧರಣ, ಅವ್ರನ್ನ ಉದ್ಧಾರ ಮಾಡಿದಂಥವನು ಅಂತ ಅರ್ಥ ಕಥೆ ಅದು. ಆದ್ದರಿಂದ ಸಾಧುಕುಲ ಸಮುದ್ಧರಣನು ಅಂತ ಅರ್ಥ ಅದು, ಸಾಧುಕುಲ ಸಮುದ್ಧರಣ ಅಂತ ಅರ್ಥ. ಅದೇ ಥರ ಇದು ಕೂಡ ಮುಸುವಡೆಯ ಸಾಂದುಗುಲದೋಳ್ ಪೆಸನಿಸಿದ ಬಾಲಿವಂಶ, ಬಾಲಿವಂಶ ಅಂದರೆ ಬಲಿವಂಶ ಅಂತ. ಅಲ್ಲಿ ಶಾಕ್ತ ಪರಂಪರೆ, ಹಾವೇರಿ ಜಿಲ್ಲೆಯಲ್ಲಿ ವಿಪರೀತ ಶಾಕ್ತ ಪರಂಪರೆ ಅನ್ನೋದನ್ನು ನಾನು ಮುಂದೆ ಪ್ರಸ್ ಪ್ರಸ್ತಾಪಿಸಲಿದ್ದೇನೆ. ಹಾಗಾಗಿ ಶಾಕ್ತ ಪರಂಪರೆಯಲ್ಲಿ ಹುಟ್ಟಿದಂಥ, ಅದರಲ್ಲೂ ಬಲಿ ಹೋಗಲಿಕ್ಕೆ ತಯಾರಾಗಿರುವಂಥ ಒಂದು ಕುಲ, ಅದರಲ್ಲಿ ಹುಟ್ಟಿದಂಥ ಒಬ್ಬ ವ್ಯಕ್ತಿ ಅವನು, ಅದರ ಒಂದು ಉಲ್ಲೇಖ ಇದು. ಆಮೇಲೆ ಇನ್ನೊಂದು, ಅದೇ ಹಾವೇರಿ ಜಿಲ್ಲೆ ತಾಲೂಕಿನ ಸಂಗೂರಿನ ಕ್ರಿಸ್ತಶಕ ಒಂಬತ್ತರ ಶಾಸನದಲ್ಲಿ ಬಲಿಯ ರೇಚಗಾವುಂಡನ ಉಲ್ಲೇಖವಿದೆ. ರೇಚಗಾಮುಂಡ, ಸಂಗೂರು, ಅಕ್ಕಿ ಆಲೂರು ಕಡೆ ಹೋಗ್ತಾ ಬರ್ತದೆ ಅದು. ನೋಡಿ ಇಲ್ಲೆಲ್ಲ ಶಾಕ್ತ ಪರಂಪರೆ ಇದೆ. ಅಲ್ಲಿ ಶಕ್ತಿಗೆ ಬಲಿ ಹೋಗ್ತಕ್ಕಂಥ ಒಂದು ಜನಸಮುದಾಯ ಇದೆ. ಆ ಬಲಿ ಹೋಗುವ ಜನಸಮುದಾಯದ ಹೆಸರುಗಳಿವು. ಬಲಿಯ ರೇಚಗಾಮುಂಡ, ಅಲ್ಲಿ ಬಾಲಿ ವಂಶದೋಳು ಅಂತ ಬಂತಲ್ಲ, ಸಾಂದಗುಲದೋಳು ಪೆಸರೆನಿಸಿದ ಬಾಲಿ ವಂಶದೋಳು ಪುಟ್ಟಿಯು ಅಂತಂತ ಬಂತು ಬಂತಲ್ಲ, ಅದು ಕೂಡ ಮಾಕನೂರು ಬಪ್ಪಣ್ಣ ಅವನ ಹೆಸರು, ಬಪ್ಪಣ್ಣನಿಂದ ಮಾಕನೂರಿನ ಬಪ್ಪಣ್ಣ, ಅವನು ಕೂಡ ಸಾಧುಕುಲದವನು ಅಂತ. ಈ ರೇಚಗಾವುಂಡ ಇವನು ಕೂಡ ಬಲಿವಂಶದವನು, ಬಹುಶಃ ಬಲಿವಂಶದವನಂದಮೇಲೆ ಇವನು ಸಾಧುಕುಲದವನು ಇರಬಹುದು, ಆದರೆ ಇಲ್ಲಿ ಆ ಹೆಸರು ಪ್ರಸ್ತಾಪ ಆಗಿಲ್ಲ.
ಇನ್ನು ಕೊಪ್ಪಳ ಜಿಲ್ಲೆ ಗಿಣಿಗೇರಿಯ ಶಾಸನ, ಆನೆಗೊಂದಿ ವಿಶ್ವಕರ್ಮ ಮಠದ ತಾಮ್ರ ಶಾಸನ ಹದಿನೈದು ನೂರ ಇಪ್ಪತ್ತು ದತ್ತಿ ಪಡೆದವನು ಪಟ್ಟಿಯಲ್ಲಿ ಸಾದರ ಜೋಯಿಸ ಜಕ್ಕಣ್ಣನ ಉಲ್ಲೇಖ ಇದೆ. ನೋಡಿ, ಸಾದರ ಜೋಯಿಸ ಅಂದರೆ ಸಾಧು ಕುಲದವರಿಗೆ ಒಬ್ಬ ಸ್ವಾಮಿಯವನ ಪುರೋಹಿತ ಅಂತ ಅರ್ಥ ಆಗ್ತದೆ ಅದು ಸಾದರ ಜೋಯಿಸ ಜಕ್ಕಣ್ಣನ ಉಲ್ಲೇಖ. ಆದರೆ ವೀರಶೈವ ಗುರು ಜಂಗಮರನ್ನು ಜೋಯಿಸ ಎಂದು ಕರೆದಿರುವ ಸಾಧ್ಯತೆ ಭಾಳ ಕಡಿಮೆ. ಆದರೂ ಕೂಡ ಜೋಯಿಸ ಅನ್ನೋ ಹೆಸರು ಮತ್ತೆ ಬೇರೆ ಕಡೆ ನನಗೆ ಉಲ್ಲೇಖ ಸಿಗ್ತದೆ ಅದು. ಇಲ್ಲಿ ನೋಡೋಣ, ಹಾವೇರಿ ಜಿಲ್ಲೆ ಅಗಡಿಯ ಕ್ರಿಸ್ತಶಕ ಹದಿನೆಂಟುನೂರ ನಾಲ್ಕರ ಶಾಸನ, ಭಾಳ ಇತ್ತೀಚಿಂದ ಅದು, ಅಷ್ಟು ಪ್ರಾಚೀನ ಅಲ್ಲ, ಹನ್ನೆರಡನೇ ಶತಮಾನದಷ್ಟು ಪ್ರಾಚೀನ ಅಲ್ಲ. ಹದಿನೆಂಟುನೂರ ನಾಲ್ಕರ ಶಾಸನದಲ್ಲಿ ಕಾಶ್ಯಪ ಗೋತ್ರದ ಹಾವನೂರ ಸದರ ಜೋಯಿಸ ಪುತ್ರ ಅಂತ ಐತೆ. ಅದು ಸದರ ಜೋಯಿಸ ಅಲ್ಲ, ಅದು ಬಹುಶಃ ಸಾದರ ಜೋಯಿಸ ಇರಬೇಕು. ಪುತ್ರ ಪೈತ್ರರಾದ ಜಯರಾಮ ಶಾಸ್ತ್ರಿಗಳ ಪುತ್ರರಾದ ಶಿವರಾಯ ಜೋಯಿಸಗೆ ದೇಸಾಯಿ ಗುತ್ತಳ ಗುತ್ತಳಲ ಬಹದರ ಲಿಂಗಪ್ಪಗೌಡರ ಪೌತ್ರರಾದ ಬಹದರ ಹನುಮಂತಗೌಡರ ಪುತ್ರರಾದ ಬಹದರ ಲಿಂಗಣಗೌಡರು ಸ್ವಲ್ಪ ಭೂಮಿ ದಾನ ಮಾಡಿದ್ದು ಈ ಶಾಸನದಲ್ಲಿ ವಿವರ ವಿವರಿಸಲ್ಪಟ್ಟಿದೆ. ಇದು ಹದಿನೆಂಟನೇ ಹದಿನೆಂಟುನೂರು ಚಿಲ್ಲರೆ ಶಾಸನ ಇದು. ಹೀಗಾಗಿ ಈ ಮೂರು ಶಾಸನಗಳಲ್ಲಿ ಸಾದರ ಜೋಯಿಸ ಅನ್ನೋದು ಈ ಸಾಧು ಜನಾಂಗ ಇತ್ತು, ಅವರ ಒಬ್ಬ ಸ್ವಾಮಿ ಪುರೋಹಿತ ಅಂತ ಒಂದರ್ಥ. ಸಾದ ಕುಲ ಅನ್ನೋದು ಅಂದರೆ ಸಾದರ ಅದು ಒಂದು ಕುಲ, ಒಂದು ಜಾತಿ ಅನ್ನೋದು ಇನ್ನೊಂದು. ಇವೆರಡು ನಮಗೆ ಸ್ಪಷ್ಟವಾದ ಹಾಗೆ. ಇನ್ನು ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿರ್ತಕ್ಕಂಥ ಎಪಿಗ್ರಾಫಿಯ ಕರ್ನಾಟಕದ ಸುಮಾರು ಹತ್ತು ಸಂಪುಟಗಳಲ್ಲಿ ನಾನು ಸಾದರ ಉಲ್ಲೇಖಗಳನ್ನು ನೋಡ್ತಾ ಹೋಗಲಿಕ್ಕೆ ಕೆಲವು ನನಗೆ ಉದಾಹರಣೆಗಳು ಸಿಕ್ಕವು. ಸಾದರ ಕುರಿತ ಬಹಳ ಇತ್ತೀಚಿನ ಉಲ್ಲೇಖ ಅಂದರೆ ಕ್ರಿಸ್ತ ಶಕ ಹದಿನಾರುನೂರ ಎಪ್ಪತ್ನಾಲ್ಕು, ಅಂದರೆ ಶಕವರ್ಷ ಹದಿನೈದುನೂರ ತೊಂಬತ್ತಾರು, ಬಾಳೆಹಳ್ಳಿ ಶಾಸನದ್ದು. ಬಾಳೆಹೊನ್ನೂರು ಸಿಂಹಾಸನದ ಮಠದ ಗುರುಶಾಂತಯ್ಯನವರು ಈ ಸಂಸ್ಥಾನದ ಮೇಲೆ ಎಸಗಿದ ಏನೋ ಒಂದು ದುಷ್ಕೃತ್ಯವೊಂದರ ಕಾರಣದಿಂದ ಅಲ್ಲಿಯ ಮುದ್ರೆ, ಚಂದ್ರಮೌಳೇಶ್ವರದ ಬ ಬಲಶಂಖ, ಏಕಬೆತ್ತ, ಮುತ್ತಿನ ಚೌಕಳಿ, ಗದ್ದಿಗೆ, ಭೂಚಕ್ರದ ಕೊಡೆ, ಶ್ವೇತಛತ್ರ, ಸಿಂಹದ ವಾಲಿ ಇವುಗಳನ್ನು ಶೃಂಗೇರಿ ಶಂಕರಾಚಾರ್ಯರ ಹರಸಂಜಾತರಾದ ಶೃಂಗಶಾಸ್ತ್ರಿ ಎಂಬಾತನಿಗೆ ಒಪ್ಪಿಸಿದ್ದನ್ನು ನಿರೂಪಿಸ್ತಕ್ಕಂಥ ಈ ಶಾಸನದಲ್ಲಿ ನೀವು ಕುಲಗೋತ್ರಗಳು ಶಿವಾಚಾರ ನಡೆ, ಶೈವಾಚಾರದ ಕಟ್ಟು, ಶಿವಭಕ್ತರ ಪಾಡು, ಸಾಧು ಒಕ್ಕಲಿಗ ರಡ್ಡಿ ಕುಂಬಾರ ಕೈವಾಡ ಜಾತಿ ಸಮಸ್ತಕ್ಕೂ ಕಪ್ಪ ಕಾಣಿಕೆ ವಸೂಲು ಮಾಡಿಕೊಳ್ಳಬೇಕು ಅಂತ ಹೇಳಲಾಗಿದೆ. ನೋಡಿ ಇಲ್ಲಿ ಸಾಧು ಒಕ್ಕಲಿಗ ರೆಡ್ಡಿ ಅಂತ ಬಂತಲ್ಲಿ ಈ ಪಸಂದಾಗಿ ಸಾಧು ಲಿಂಗಾಯತರ ಒಂದು ಉಲ್ಲೇಖ ಇದು. ಶಿವಭಕ್ತರ ಶಿವಾಚಾರ ಶೈವಾಚಾರದ ಕಟ್ಟು ಶಿವಭಕ್ತರ ಪಾಡು ಅಂತ ಹೇಳಿ ನೀವು ಕುಲಗೋತ್ರಗಳು ಅಂತ ಹೇಳಿ ಅವರು ಹೆಸರಿಸಿದ್ದಾರೆ. ಹದಿನೇಳನೇ ಶತಮಾನದಲ್ಲಿ ಈ ಭಾಗದಲ್ಲಿ ಸಾದರು ಬಾಳೆಹಳ್ಳಿ ಮಠದ ಭಕ್ತರಾಗಿದ್ದು ಅವರಿಂದ ಕಪ್ಪ ಕಾಣಿಕೆ ವಸೂಲಿ ಮಾಡಿಕೊಳ್ಳುವ ಹಕ್ಕನ್ನು ಶೃಂಗೇರಿ ಮಠವು ಬಾಳೆಹೊನ್ನೂರು ಮಠದಿಂದ ಆ ಸಂದರ್ಭದಲ್ಲಿ ಕಿತ್ತುಕೊಂಡಿರುವುದು ಈ ಸಂಪುಟದಲ್ಲಿ, ಅಂದರೆ ಎಪಿಗ್ರಾಫಿಯ ಕರ್ನಾಟಕ ಸಂಪುಟ ಹನ್ನೆರಡು ಇದರಲ್ಲಿ ಸ್ಪಷ್ಟ.
ಇನ್ನು ಮೈಸೂರು ಜಿಲ್ಲೆ ಗುಂಡ್ಲುಪೇಟೆ, ನಾನು ಆಗಲೇ ಹೇಳಿದೆ, ಗುಂಡ್ಲುಪೇಟೆ ತಾಲೂಕು ಕರಕಲ ಮಾದಹಳ್ಳಿ. ನೋಡಿ ಇಲ್ಲಿ ಮಾದಹಳ್ಳಿ, ನಮ್ಮ ಕಡೆಗೂ ಒಂದು ಮಾದಿಹಳ್ಳಿ ಇದೆ ಇಲ್ಲಿ. ಮಾದಹಳ್ಳಿ ಶಾಸನ ಕ್ರಿಸ್ತ ಶಕ ಹದಿನಾಲ್ಕುನೂರ ತೊಂಬತ್ತೇಳು ಮಾದಿಹಳ್ಳಿ ಗ್ರಾಮವನ್ನು ದತ್ತಿ ನೀಡಿದ್ದನ್ನು ನಿರೂಪಿಸುತ್ತದೆ. ಇಲ್ಲಿ ವಾಮನ ಮುದ್ರೆ ಕಲ್ಲನ್ನು ಚತುಸ್ಸೀಮೆಗೆ ಹಾಕಿಸಿಕೊಟ್ಟದ್ದನ್ನು ವಿವರಿಸುವಾಗ ಈ ತ್ರುಟಿತ ಶಾಸನದ ಕೊನೆಗೆ ಗಡಿಮೇರೆಯ ನಿರ್ದಿಷ್ಟ ಗುರುತುಗಳನ್ನು ವಿವರಿಸುವಲ್ಲಿ ಅಲ್ಲಿಂದ ಮೂಡಲು ಸಾದರ ಮೇರುಲಿಯಾಗಿ ನಡೆದು ಈ ಮಾದಿಹಳ್ಳಿ ಕೋಡಿಯಪುರದ ಎಡಸೀಮೆಯ ಎಂಬ ಸಾಲು ಇಲ್ಲಿ ಬರ್ತದೆ. ಇಲ್ಲಿಯ ಸಾದರ ಮೇರುಲಿ ಎಂದರೆ ಸಾದರ ಮೇರೆಯಲಿ ಅಂತ ಇರಬೇಕು ಅಂತ. ಪುಟ ನೂರ ಮೂವತ್ತ್ಮೂರು, ಎಪಿಗ್ರಾಫಿಯ ಕರ್ನಾಟಕ ಸಂಪುಟ ಮೂರು. ಇನ್ನು ಮೈಸೂರು ಜಿಲ್ಲೆ ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಾನು ಆಗಲೇ ಹೇಳಿದೆ, ಶಿವಪುರ, ಅಂಗಳ, ದೇವರಹಳ್ಳಿ, ಚಿತ್ತೂರು, ತಮಿಳುನಾಡಿನ ಒಂದು ಭಾಗದಲ್ಲಿ ಸಾದರಿದ್ದಾರೆ ಅಂತ. ಅಂದರೆ ನಾನು ಭಾಳ ಇತ್ತೀಚೆಗೆ ಸಾಧು ಲಿಂಗಾಯತ ವಧುವರ ಸಮಾಗಮ ಅಂತ ಒಂದು ವೇದಿಕೆಯನ್ನು ನಾನು ಮಾಡಿದ್ದೇನೆ. ಒಬ್ಬರು ಗುಂಡ್ಲುಪೇಟೆಯವರು ಫೋನ್ ಮಾಡಿ ನನಗೆ ಕೇಳಿದರು, ನಾವು ಸಿರಿಗೆರೆ ಮಠದವರು ಅಂತ ಅವ್ರು ಹೇಳಿದರು. ಅವಾಗ ನಾನು ಅವ್ರು ಬೆಡಗು ಕೇಳಿದೆ, ನಮ್ಮ ಕಡೆ ಬೆಡಗಳು ಬೆಡಗುಗಳು ಇಲ್ಲ, ನಾವು ಸಿರಿಗೆರೆ ಮಠದವರು, ನಾವು ಸಾಧು ಲಿಂಗಾಯತರು ಅಂತ ಅವರು ಸ್ಪಷ್ಟವಾಗಿ ಹೇಳಿದರು. ಆದ್ದರಿಂದ ನನಗೆ ಇತ್ತೀಚೆಗೆ ಬಂದ ಮಾಹಿತಿ ಮತ್ತು ನಮ್ಮ ಸ್ನೇಹಿತರು ಕೊಟ್ಟಂಥ ಮಾಹಿತಿ ಮತ್ತು ಶಾಸನಗಳಲ್ಲಿ ನಾನು ಬಹಳ ಹಿಂದೆಯೇ ಓದಿರ್ತಕ್ಕಂಥ ಮೈಸೂರು ತಾ ಜಿಲ್ಲೆ ಗುಂಡ್ಲುಪೇಟೆ, ಅದರಲ್ಲೂ ಹದಿನಾಲ್ಕುನೂರ ತೊಂಬತ್ತೇಳು ಅಂದರೆ ಹದಿನೈದನೇ ಶತಮಾನದ ಶಾಸನದ ಮಾಹಿತಿ, ಇವೆಲ್ಲವೂ ಮ್ಯಾಚ್ ಆಗ್ತಾ ಇರೋದ್ರಿಂದ ಸಾಧು ಜನ, ಸಾಧು ಲಿಂಗಾಯತ ಜನ ಕರ್ನಾಟಕದಲ್ಲಿ ಬಹಳ ಕಡೆ ಇದ್ದರು. ಅದರಲ್ಲಿ ಬಹಳ ದಟ್ಟವಾಗಿ ಈ ಕದಂಬ ರಾಜ್ಯದ ಎಲ್ಲೆ ಒಳಗೆ ಇವರು ವಾಸ ಆಗಿದ್ದರು ಅನ್ನೋದು ನಮಗೆ ಸ್ಪಷ್ಟವಾಗ್ತದೆ. ಇನ್ನು ಮೈಸೂರು ಜಿಲ್ಲೆ ಚಾಮರಾಜನಗರ ಮೂಡಲಗ್ರಹಾರ ಶಾಸನದಲ್ಲಿ ಹದಿನಾಲ್ಕುನೂರ ಹದಿಮೂರು ಕಿರಿಗುಸೂರು ಸಾದಗೌಡನ ಮಗ ಮಾರಮಯ ಗೌಡ ಎಂಬ ತ್ರುಟಿತ ಸಾಲುಂಟು. ನೋಡಿ ಇಲ್ಲಿ ಸಾದಗೌಡನ ಮಗ ಮಾರಮಯ ಗೌಡ ಅಂದರೆ ಮಾ ಮಾರಮಯ್ಯ ಗೌಡ ಅಂತ ಇರ್ತದೆ ಅದು. ಮಾರಮ್ಮ ಅನ್ನೋ ಒಂದು ದೇವತೆ ಹೆಸರನ್ನು ಇಟ್ಟಂಗೆ ಕಾಣ್ತಾನೆ. ಅಲ್ಲಿ ಉಮ್ಮತ್ತೂರು ಬಳಿ ಅಗ್ರಹಾರವೊಂದನ್ನು ನಿರ್ಮಿಸಿ ಬ್ರಾಹ್ಮಣರಿಗೆ ದತ್ತಿ ನೀಡಿದ ವಿವಿಧ ಗೌಡಗಳ ಸಾಲಿನಲ್ಲಿ ಈ ಸಾದಗೌಡನ ಮಗನೂ ಒಬ್ಬ. ಗ್ರಾಮೀಣ ಸಮಾಜದಲ್ಲಿ ಗೌಡ ಎಂಬ ಉನ್ನತ ಸ್ಥಾನದಲ್ಲಿ ಸಾದರು ಬಹಳ ಹಿಂದಿನಿಂದ ಇದ್ದರು ಅನ್ನಲಿಕ್ಕೆ ಇದು ಒಂದು ಸಾಕ್ಷಿ. ಅಂದರೆ ಈಗ ಸಾದರು ಮಾದರು ಅನ್ನುವಂಥ ಒಂದು ಇಕ್ವೇಷನ್ ಏನು ಇವತ್ತು ಮಾಡ್ತಾ ಇದ್ದಾರೆ, ಅಂಥವರು ಕೂಡ ಈ ವಿಚಾರಗಳನ್ನು ಗಮನಿಸಬೇಕು. ಅಂದರೆ ಸಾಧು ಲಿಂಗಾಯತರ ಪರಿಸ್ಥಿತಿ ಹಿಂದಿನಿಂದ ಯಾವ ಶತಮಾನದಿಂದ ಹೆಂಗಿತ್ತು ಅಂತ ಈಗ ನಾವು ಶಾಸನಗಳಲ್ಲಿ ನೋಡ್ತಾ ಬಂದ್ವಿ. ಬಸವಯ್ಯ ಅಂದರೆ ಜಂಗಮ ರೂಪ ಅನ್ನೋ ಅನ್ನೋ ರೀತಿಯಲ್ಲಿಯೂ ಇದ್ದಾರೆ. ಆಮೇಲೆ ಅವರು ಶಾಕ್ತ ಪರಂಪರೆಯವರು ಅನ್ನೋದಂತೂ ಸ್ಪಷ್ಟ, ಅದು ಮುಂದೆ ನಾನು ಪ್ರಸ್ತಾಪ ಮಾಡ್ತೀನಿ ಅದನ್ನು. ಈಗ ನೆಕ್ಸ್ಟು ಹುಣಸೂರು ತಾಲೂಕು ಧರ್ಮಾಪುರ ಶಾಸನ ಹನ್ನೊಂದು ನೂರ ಅರವತ್ತೆರಡು, ಭಾಳ ಹಳೆಯದಿದೆ. ಹಲವಾರು ತೆರಿಗೆಗಳನ್ನು ಹೆಸರಿಸುವಲ್ಲಿ ಅದೇ ಥರ ಸಾದದೆರೆ ಅನ್ನೋದು ಇದೆ. ನೋಡಿ ಇಲ್ಲಿ ಸಾದರ ದೆರಿಗೆ ಅಂತ ನನಗೆ ಅರ್ಥ. ಗಾಣದೆರೆ, ಕುಂಬಾರದೆರೆ, ಅಸಗದೆರೆ, ತೊತ್ತುದೆರೆ, ಬಂಡಿದೆರೆ, ಒಡ್ಡದೆರೆ, ಮೇದದೆರೆ, ಸಾದದೆರೆ, ಹಂಗೆ ಈ ರೀತಿ ಸಾ ಸಾದದೆರೆ ಅಂತ.
ಆಮೇಲೆ ಐನೂರು ಗುಳಿಗೆಯ ಪನ್ನಾಯದೆರೆ ಹಿಂಗೆ ಏನೇನೋ ಬರ್ತದೆ ಅದು. ಇನ್ನೊಂದು ನೋಡೋಣ. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕು ಉಕ್ಕುಂದದ ಸಾವಿರದ ಎಂಬತ್ತೆಂಟನೇ ಶಾಸನದಲ್ಲಿ ಕೂಡ, ಹಾವೇರಿ ಜಿಲ್ಲೆಯ ಬಂಕಾಪುರದ ಸಾವಿರದ ತೊಂಬತ್ಮೂರರ ಶಾಸನದಲ್ಲಿ ಕೂಡ ಸಾದ ಬಣ್ಣಿಗ ದೆರೆಗಳ ಉಲ್ಲೇಖ ಇದೆ. ಉಕ್ಕುಂದ ಶಾಸನದಲ್ಲಿ ಒಂದಷ್ಟು ವಿವರ ನೋಡಿ. ದಾಸಗಾವುಂಡಂಗೆ ಅಲ್ಲಿಯ ಹೊಂಗೆ ಹೊಸಗೆ ಬಣ್ಣಿಗೆ ಸಾದ ಕಿರುದೆರೆ ಕಿರುಕುಳಾಯ ಸರ್ಬಾಯ ಸುದ್ದಿಯಾಗಿ ಯಾವ ಕಾಲಕ್ಕೂ ಶ್ರೀ ಮುದ್ದಣ ನಾಯಕಂ ಸೋಮೇಶ್ವರ ಭಟ್ಟರು ದಯಗೈದು ಕೊಟ್ಟರು ಅಂತ ಇದೆ. ಇಲ್ಲಿ ನಾವು ಒಂದು ವೇಳೆ ಇದನ್ನು ಸಾದ ತೆರಿಗೆ ಸಾಲಿನಲ್ಲಿ ಬರೋದು ಇದು ಅಲ್ಲ ಅಂತ ನಾವು ನಿರಾಕರಿಸಿದರೂ ಕೂಡ ಸಾಧುಕುಲ, ಸಾಂದುಗೋಲ ಅವಂತೂ ಖಚಿತವಾಗಿ ಮತ್ತು ಸಾದಗೇರೆ ಅನ್ನುವಂಥವು ಸಾಧು ಲಿಂಗಾಯತರ ಕುರುಹನ್ನೇ ಹೇಳ್ತವೆ. ಇವರಾಗಲೇ ಹನ್ನೊಂದು ಹನ್ನೆರಡನೇ ಶತಮಾನದಲ್ಲಿ ಇದೊಂದು ಜಾತಿಯಾಗಿ ವಿಶಿಷ್ಟವಾಗಿ ತನ್ನನ್ನು ಸಮಾಜದಲ್ಲಿ ಗುರುತಿಸಿಕೊಂಡಿತ್ತು ಅನ್ನಲಿಕ್ಕೆ ಇವು ಸಾಕ್ಷ್ಯಾಧಾರ ಆಗ್ತವೆ. ಇನ್ನು ಮೈಸೂರು ಜಿಲ್ಲೆ ಪಾಂಡವಪುರ ತಾಲೂಕು ತೊಂಡೂರು ತೊಣ್ಣೂರು ಶಾಸನದಲ್ಲಿ ಹದಿನೇಳುನೂರ ಇಪ್ಪತ್ತೇಳು ಕೆಲವು ಗ್ರಾಮಗಳನ್ನು ಅಗ್ರಹಾರ ಮಾಡಿ ದಾನ ನೀಡಿದ್ದನ್ನು ವಿವರಿಸಲಾಗಿದೆ. ಇಲ್ಲಿ ಉಲ್ಲೇಖಿಸಲ್ಪಟ್ಟ ಹಲವಾರು ಗ್ರಾಮಗಳ ಪಟ್ಟಿಯಲ್ಲಿ ಸಾಧುಗೊಂಡನಹಳ್ಳಿ, ಸಾಧುಗೌಡನಹಳ್ಳಿ ಕೂಡ ಒಂದು. ನೋಡಿ, ಇಲ್ಲಿ ಸಾಧುಗೊಂಡನಹಳ್ಳಿ ಅಂತ ಬರ್ತದೆ. ಇಲ್ಲಿ ಈ ಸಾಧುಗೌಡನು ಇಂದಿನ ಸಾಧು ಲಿಂಗಾಯತ ಜಾತಿಯವನೇ ಇರಬಹುದು, ಯಾಕಂದ್ರೆ ಆ ಗೌಡನ ಹೆಸರಿನಲ್ಲಿ ಆ ಊರು ಆ ಊರಿದೆ. ಇನ್ನು ಕೃಷ್ಣರಾಜಪೇಟೆ ಗೋವಿಂದನಹಳ್ಳಿ ಶಾಸನದಲ್ಲಿ ಹನ್ನೆರಡು ನೂರ ಮೂವತ್ತು ಸಾಧು ಗದ್ಯಾಣ ಎಂಬ ಪದವಿದ್ದು ಸಾದ ಗದ್ಯಾಣ ಎಂಬ ಅರ್ಥವನ್ನು ಹೊಂದಿರಬಹುದಾದರೂ ಸಾದದೆರಿಗೆ ಪರಿಭಾಷೆಯಂತೆ ಇದೂ ಒಂದು ಜನಸಾಮುದಾಯ ವಾಚಿಯಾಗಿ ಯಾಕೆ ಪ್ರಯೋಗ ಆಗಿರಬಾರದು ಅಂತ ನನ್ನ ಕ್ವಶನ್ ಇದೆ ಇಲ್ಲಿ. ಯಾಕಂದರೆ ಸಾಧು ಸಾಧದೆರಿಗೆ ಅಂತ ಬಂದಿದೆ ಅಲ್ಲಿ, ಹಾಗಾಗಿ ಇದು ಸಾಧು ಗದ್ಯಾಣ ಅಂತ ಇದು. ಇನ್ನು ಅಥವಾ ಅದು ಬೇರೆ ಏನಾದರೂ ಸಾದಾ ಗದ್ಯಾಣ ಹಂಗೇನಾರು ಇರ್ಬೋದು ಅಂತಲೂ ನಾವು ವಿಚಾರ ಮಾಡಲಿಕ್ಕೆ ಸಾಧ್ಯವಿದೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಅರುವನಹಳ್ಳಿ ಶಾಸನ, ಇದು ಹದಿಮೂರು ನೂರ ಎಂಬತ್ತೆಂಟರದು ಉಲ್ಲೇಖಿಸಲ್ಪಟ್ಟಂಥ ಅಜಗೌಡ ಅಜಗೌಡನ ಸಾದಿಗೌಡ ಅನ್ನೋದೊಂದು ಹೆಸರು ಇದೆ ಇಲ್ಲಿ. ಅಜಗೌಡನ ಸಾದಿಗೌಡ ಅಂತ. ಸಾಧು ಲಿಂಗಾಯತರಲ್ಲಿ ಅಜ್ಜನಗೌಡ ಫೇಮಸ್, ಬಹಳ ಪ್ರಾಚೀನವಾದ ಹೆಸರಿದು, ಅನುಮಾನವೇ ಇಲ್ಲ. ಇದಕ್ಕೆ ನಾನು ಬೇರೆ ಉದಾಹರಣೆಗಳನ್ನು ಕೊಡ್ತೀನಿ ನಾನು. ಆದ್ದರಿಂದ ಇಲ್ಲಿ ಈ ಹೆಸರು ಅಜ್ಜಗೌಡರ ಸಾದಿಗೌಡ ಅಂತ ಅರ್ಥ ಆಯ್ತು ಅದು. ಇನ್ನು ಇದೇ ಮಂಡ್ಯ ಜಿಲ್ಲೆ ಮಳವಳ್ಳಿ ಶಾಸನದಲ್ಲಿ ಹದಿನಾರು ನೂರ ಎಂಬತ್ತೈದರಲ್ಲಿ ಸಾಧುಪುರ ಅನ್ನೋದರ ಉಲ್ಲೇಖ ಇದೆ, ಸಾಧುಪುರ ಅಂತ ಬರ್ತದೆ ಅಲ್ಲಿ. ಇನ್ನು ಹಾಸನ ಜಿಲ್ಲೆ ಶಾಂತಿ ಗ್ರಾಮದ ಶಾಸನದಲ್ಲಿ ದಾನ ಪಡೆದವರ ಸಾಲಿನಲ್ಲಿ ಸಾಧು ದೇವಣ್ಣ ಅನ್ನೋ ಹೆಸರು ಬರ್ತದೆ, ಸಾಧು ದೇವಣ್ಣ ಅಂತ.
ಆಮೇಲೆ ಹಾಸನ ಜಿಲ್ಲೆ ಬೇಲೂರು ತಾಲೂಕು ನಾರಾಯಣಪುರ ಶಾಸನ, ಇದು ಹನ್ನೆರಡು ನೂರ ಎಂಬತ್ತರದ್ದು. ಇದು ಹನ್ನೆರಡು ನೂರ ಎಂಬತ್ತರ ಶಾಸನದಲ್ಲಿ ಆಸಂದಿ ನಾಡೊಳಗಣ ಗಾಣದ ಹಾಳು, ಸಾದರಹಳ್ಳಿ ಮುಂತಾದ ಹೆಸರುಗಳು ಸಿಗ್ತವೆ ಅಲ್ಲಿ. ಸಾದರಹಳ್ಳಿ ಹಾಸನ ಜಿಲ್ಲೆ ಹೊಳೆ ನರಸೀಪುರ ಕ ತಾಲೂಕು ಆ ಬೇಲೂರು ಕಡೆಗೆ ಸಾದರಹಳ್ಳಿ ಇರೋದನ್ನು ನಾನು ಕೇಳಿದ್ದೇನೆ, ಶಾಸನದಲ್ಲಿ ಅದನ್ನು ನೋಡಿದ್ದೇನೆ. ಅದು ಪಕ್ಕ ಸಾದರ ಇರುವಂಥ ಊರುಗಳೇ ಅವು. ಹಾಸ್ ಆಮೇಲೆ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಮೊಸಳೆ, ಇದು ಹನ್ನೆರಡು ನೂರ ಎಂಬತ್ತೇಳರ ಶಾಸನ ಇದು. ಇದರಲ್ಲಿ ದಾನ ಶಾಸನದಲ್ಲಿ ಸಾಕ್ಷಿಗಳ ಪಟ್ಟಿಯಲ್ಲಿ ಸಾದರ ಗೋಪಯ್ಯ, ಸಾದರ ಮಾಳಯ್ಯ ಎಂಬುವರ ಹೆಸರಿದಾವೆ ಅಲ್ಲಿ. ಸಾದರ ಗೋಪಯ್ಯ, ಸಾದರ ಮಾಳಯ್ಯ ಅಂತಕ್ಕಂಥ ಹೆಸರಿದ್ದಾವೆ. ಇನ್ನು ಹದಿನೆಂಟು ಸಾರಿ ಇನ್ನು ಚಿಕ್ಕಮಗಳೂರು ಜಿಲ್ಲೆ ಸಾದರಹಳ್ಳಿ ಎಂಬ ಗ್ರಾಮ ಇರುವುದು. ಆಮೇಲೆ ಮುತ್ತಿನಪುರ ಕ್ರಿಸ್ತಶಕ ಹನ್ನೆರಡು ನೂರ ಎರಡನೇ ಶಾಸನ ಮತ್ತು ಹಳೆಯ ಲಕ್ಯ ಕ್ರಿಸ್ತಶಕ ಹದಿನಾರು ಶಾಸನಗಳು ಹೇಳುತ್ತವೆ ಸಾದರಹಳ್ಳಿ ಇರೋದನ್ನು. ಎಪಿಗ್ರಾಫಿಯಾ ಕರ್ನಾಟಕ ಸಂಪುಟ ಹನ್ನೊಂದು ಪುಟ ನೂರ ಇಪ್ಪತ್ತೊಂದು ನೂರ ಇಪ್ಪತ್ತೈದು ನೋಡ್ಬೋದು. ಇನ್ನು ಚಿಕ್ಕಮಗಳೂರು ತರೀಕೆರೆ ಭಾಗದಲ್ಲಿ ಸಾದರ ಅಸ್ತಿತ್ವ ಇಂದಿಗೂ ಇರುವ ಹಿನ್ನೆಲೆಯಲ್ಲಿ ಪ್ರಸ್ತುತ ಉಲ್ಲೇಖಿಸಲ್ಪಟ್ಟ ಸಾದರಹಳ್ಳಿ ಸಾದಲಿಂಗಾಯತರ ಹಳ್ಳಿಯೇ ಆಗಿದ್ದಿರ್ಬೋದು ಅನ್ನೋದರಲ್ಲಿ ಅನುಮಾನ ಇಲ್ಲ. ಆ ಕಡೆ ಕಡೂರು ಭಾಗ ಅಲ್ಲೆಲ್ಲ ಸಾಕಷ್ಟು ಇದ್ದಾರೆ. ಇನ್ನು ಮುದುಡಿಯ ಹನ್ನೊಂದು ನೂರ ತೊಂಬತ್ತೈದರ ಶಾಸನದಲ್ಲಿ ಶ್ರೀ ಅಮೃತ ಶ್ರೀ ಅಮೃತೇಶ್ವರ ಅಮೃತತೇಶ್ವರ ದೇವ ದೇವರ ದೇವಾಲ್ಯವಂ ಪೂರ್ವದಲು ಸಾದ ವೆಗ್ಗಡೆ ಅಂತ ಬರ್ತದೆ ನೋಡಿ ಇಲ್ಲಿ. ಪೂರ್ವದಲು ಸಾದ ವೆಗ್ಗಡೆ ಮಾಡಿಸಿ ತ್ರೈಲೋಕ್ಯ ಜೀಯರಿಗೆ ಕೊಟ್ಟ ಎಂದಿದೆ. ಇದಕ್ಕೂ ಮುನ್ನ ಮುದುವಡಿಯ ಕೇತಗೌಡ, ಹಿರಿಯ ಮಗ ಮರುಳಗೌಡ ಮತ್ತಿತರರು ದೇವರ ಅಂಗಭೋಗ ರಂಗಭೋಗ ಇತ್ಯಾದಿ ಸೇವೆಗೆ ತ್ರೈಲೋಕ್ಯ ಶಕ್ತಿಯ ಹಿರಿಯ ಮಗ ಅಮೃತರಾಶಿ, ಹಿರಿಯ ಹಾಲಜೀಯ, ಚಿಕ್ಕ ಹಾಲಜೀಯ ಈ ಮೂವರ ಕಾಲು ತೊಳೆದು ದತ್ತಿ ನೀಡಿದ್ದನ್ನು ಹೇಳುತ್ತದೆ. ನೋಡಿ, ಸ್ಪಷ್ಟವಾಗಿ ಮರುಳಗೌಡ, ಇದು ಸಾಧು ಲಿಂಗಾಯತರಲ್ಲಿ ಇರುವಂಥ ವಿಶೇಷವಾದ ಹೆಸರು. ಬೇರೆ ಇನ್ಯಾವ ಜಾತಿಯಲ್ಲಿ ಈ ಹೆಸರುಗಳು ಅಷ್ಟು ಸಿಗೋದು ಕಡಿಮೆ, ಆದರೆ ಸಾಧು ಲಿಂಗಾಯತರಲ್ಲಿ ವಿಪರೀತ. ನಾನು ಉಜ್ಜಿನಿ ಕಡೆ ಭಾಗದವನಾಗಿ ನಮ್ಮ ಮನೆತನಗಳಲ್ಲಿ ಮುರುಳಪ್ಪ ಮುರುಳವ್ವ ಅನ್ನೋದು ಕಾಮನ್. ಇವಿಷ್ಟು ಶಾಸನೋಲ್ಲೇಖಗಳಿಂದ ಮೈಸೂರು ಭಾಗ, ಹಾಸನ, ಅರಸೀಕೆರೆ, ಚಿಕ್ಕಮಗಳೂರು, ತರೀಕೆರೆ ಭಾಗ, ಹಡಗಲಿ, ಹರಪನಹಳ್ಳಿ ಭಾಗದಲ್ಲಿ ಸಾದರು ಹನ್ನೆರಡನೇ ಶತಮಾನಕ್ಕೂ ಮೊದಲಿನಿಂದಲೂ ನೆಲೆಸಿದ್ದರೆಂದು ತಿಳಿಯಬಹುದು. ಮರುಳಸಿದ್ದನ ಕಾಲಕ್ಕೂ ಮುನ್ನವೇ ಸಾದರು ಲಿಂಗಾಯತರಾಗಿದ್ದರೆಂದು ಉತ್ತಂಗಿ ಶಾಸನದ ಬಸವಯ್ಯ ಅವನು ಕಟ್ಟಿಸಿದ ಬಸವೇಶ್ವರ ದೇವಾಲಯದಿಂದ ಅರಿಯಬಹುದು. ಸಾದರು ಉತ್ತರ ಕರ್ನಾಟಕದಲ್ಲಿ ವಿರಳ. ಬಿಜಾಪುರ ಜಿಲ್ಲಾ ಕಮತಗಿಯಲ್ಲಿ ಸಾದರಿರುವರು ಅಂತ ಯಾರೋ ಹೇಳಿದರು, ಆದರೆ ಅದನ್ನು ನಾವು ಕನ್ಸಿಡರ್ ಮಾಡೋದು ಬೇಡ. ಅದನ್ನು ಬಿಟ್ಟರೆ ರೋಣ, ಹೊಳೆಹಾಲೂರು ಭಾಗ, ಗದಗ, ಮುಂಡರಗಿ, ಸವಣೂರು, ಹಾವೇರಿ, ರಾಣೆಬೆನ್ನೂರು, ಶಿವಮೊಗ್ಗ, ದಾವಣಗೆರೆ, ಚಿತ್ರದುರ್ಗ, ಜಗಳೂರು, ಹೊಳಲ್ಕೆರೆ, ಹೊಸದುರ್ಗ, ಹರಪನಹಳ್ಳಿ, ಕೊಟ್ಟೂರು, ಕೂಡ್ಲಿ ಈ ಭಾಗಗಳಲ್ಲಿ ಹೆಚ್ಚು ಸಾದರು ನೆಲೆಗೊಂಡಿದ್ದಾರೆ. ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಬಹಳ ವಿರಳವಾಗಿ ಸಾದರು ಅಲ್ಲಿ ಸಿಗ್ತಾರೆ. ಅಲ್ಲಿ ತಳಬಾಳು ಅನ್ನೋದೊಂದು ಊರು, ಕುಕನೂರು, ತಳಬಾಳು, ಇನ್ನೂ ಕೆಲವು ಕಡೆ ಅಲ್ಲಿ ಇರೋದು ಉಂಟು.
ಆದರೂ ತುಂಗಭದ್ರಾ ನದಿ ತೀರದ ಹಂಪಿಯ ಸುತ್ತಮುತ್ತ ಇವರು ಒಂದೊಮ್ಮೆ ನೆಲೆಸಿದ್ದರೆನ್ನಲು ಕೆಲವು ಕುರುಹುಗಳಿವೆ. ಬಳ್ಳಾರಿ ಆಂಧ್ರ ಗಡಿ ಭಾಗದ ಪಾಲ್ತೂರು ಗ್ರಾಮದಲ್ಲಿ ಸಾದರಿರುವರು, ಕೋಲಾರ ಜಿಲ್ಲೆ ತಮಿಳುನಾಡು ಗಡಿ ಭಾಗದಲ್ಲಿ ಸಾದರಿರುವರು ಅಂತ ಕೆಲವರು ನಮಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಾವು ಮೈಸೂರು, ಗುಂಡ್ಲುಪೇಟೆ, ಚಾಮರಾಜನಗರದ ಶಾಸನೋಲ್ಲೇಖಗಳನ್ನೆಲ್ಲ ನಾವು ನೋಡಿದ್ದೇವೆ. ಇಷ್ಟು ಇವು ಶಾಸನೋಲ್ಲೇಖಗಳು. ಈ ಶಾಸನೋಲ್ಲೇಖಗಳಿಂದ ಸಾಧು ಲಿಂಗಾಯತರು ಒಂದು ಜಾತಿಯಾಗಿ ಮತ್ತು ಒಂದು ವಿಶಿಷ್ಟ ಸ್ಥಾನಮಾನದ ಜಾತಿಯಾಗಿ, ಯಾಕಂದರೆ ಇದು ಸಾದ್ರು ಮಾದ್ರು ಅನ್ನುವಂಥ ಈ ಒಂದು ಸಮೀಕರಣ ಸುಮ್ಮನೆ ಇದು ಹೆಂಗ ಹುಟ್ಟಿರ್ತವೆ ಇವು, ಅದು ಯಾಕೆ ಹುಟ್ಟಿದ್ವು ಅಂತ ಗೊತ್ತಿಲ್ಲ, ಅದು ಹೇಗೆ ಹುಟ್ಟಿದ್ವು ಯಾಕೆ ಹುಟ್ಟಿದ್ವು ಅಂತ ಗೊತ್ತಿಲ್ಲ. ಆದರೆ ಅದನ್ನೇ ಒಂದು ನೆಪ ಮಾಡಿ ಈ ಜನ ಸಮುದಾಯವನ್ನು ಹೀಗಳಿತಕ್ಕಂಥ ಅಥವಾ ಅದನ್ನು ಏನೋ ಅದರಲ್ಲಿ ಕೀಳರಿಮೆ ಹುಟ್ಟಿಸ್ತಕ್ಕಂಥ ಒಂದು ಪ್ರಯತ್ನವನ್ನು ಸಮಾಜದ ಕೆಲವು ಕಿಡಿಗೇಡಿಗಳು ಮಾಡ್ತಾರಂತ ನನಗನ್ನಿಸ್ತೈತಿ. ಯಾಕಂದರೆ ಇದು ಬಸವರಾಜ ಬೊಮ್ಮಾಯಿಯವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಗುಲ್ಬರ್ಗದಂಥ ಪ್ರದೇಶದಲ್ಲಿ ನಮ್ಮ ಜನನೇ ಇಲ್ಲ. ಆದರೆ ಈ ನಮ್ಮ ಜನರ ಕುರಿತಾದ ಒಂದು ಈ ರೂಮರ್ ಮಾತು ಏನಿತ್ತಲ್ಲ, ಸಾದ್ರು ಮಾದ್ರು ಅನ್ನೋದು ಅವ್ರ ಬಾಯಲ್ಲಿ ಬಂತು. ನಾನು ಕೇಳಿದೆ ನಾನು ಅದನ್ನು. ಅಂದರೆ ಇದನ್ನು ವಿಶೇಷವಾಗಿ ಕರ್ನಾಟಕದಲ್ಲಿ ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆದಾಗ ಇದು ಇದನ್ನು ಈ ಈ ಹೆಸರನ್ನು ಹರಡಿಸಿದ್ದಾರೆ. ಈ ಒಂದು ಇನ್ನೊಂದು ಜಾ ಜನಸಮುದಾಯವನ್ನು ಇದರ ವಿರುದ್ಧ ಎತ್ತಿಕಟ್ಟುವ ಪ್ರಯತ್ನವನ್ನು, ರಾಜಕೀಯ ಕುಟಿಲ ತಂತ್ರವನ್ನು ಮಾಡಿದ್ದಾರೆ ಅಂತ ನನಗೆ ಅರ್ಥ ಆಯಿತು. ಆದ್ದರಿಂದ ಇವೆಲ್ಲವೂ ವಿವೇಕವಿಲ್ಲದ ಮಾತುಗಳೇ ವಿನಃ ಇವಕ್ಕೆ ಯಾವ ತಳಬುಡ ಇಲ್ಲ. ನಾವು ಶಾಸನಾಧಾರಗಳನ್ನು ಸ್ಪಷ್ಟವಾಗಿ ನೋಡ್ತಾ ಬಂದಾಗ ಕ್ರಿಸ್ತಶಕ ಹನ್ನೊಂದು ಹನ್ನೆರಡನೇ ಶತಮಾನಕ್ಕೆ ಸಾಧು ಲಿಂಗಾಯತರು ಒಂದು ವಿಶಿಷ್ಟ ಜಾತಿಯಾಗಿಯೂ ಮತ್ತು ಸಮಾಜದಲ್ಲಿ ವಿಶಿಷ್ಟವಾಗಿ ಗುರುತಿಸಿಕೊಂಡವರಾಗಿ, ಅವರೆಲ್ಲ ಗೌಡ ಪೌಡ ಅವರು ಜಂಗಮ ಅಯ್ಯ ಅನ್ನೋ ಹೆಸರುಗಳೆಲ್ಲ ಬರ್ತವೆ, ಆ ಥರದ ಒಂದು ಸ್ಥಾನಮಾನವನ್ನು ಹೊಂದಿದ್ದರು ಅಂತ ಹೇಳ್ಬಿಟ್ಟು ನಾವು ಈ ಶಾಸನಾಧಾರಗಳಿಂದ ನಾವು ಪ್ರೂವ್ ಮಾಡ್ಬೋದು. ಇನ್ನು ಈ ವಿಷಯ ಚರ್ಚೆಯನ್ನು ನಾನು ಮತ್ತೆ ಮುಂದುವರಿಸ್ತೀನಿ ಬೇರೆ ವಿಷಯದಲ್ಲಿ, ಬೇರೆ ಟಾಪಿಕ್ ಮೇಲೆ.